ಮಠಕ್ಕೂ ನನಗೂ ಹಲೋ, ನಮಸ್ತೆ ಎಲ್ರಿಗೂ. Welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನೀವು ನೋಡುವಂಥ ವ್ಲಾಗು ತುಂಬಾ ಸ್ಪೆಷಲು, ತುಂಬ ಚೆನ್ನಾಗಿದೆ. ಹೋಪ್ ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ. ಇವತ್ತು ನಾನು ಬಂದಿರೋದು ಮರೆಗುದ್ದಿಯಲ್ಲಿರುವಂಥ ಶ್ರೀ ಅಡವಿ ಸಿದ್ದೇಶ್ವರ ಮಠಕ್ಕೆ ನಾನು ಬಂದಿದ್ದೀನಿ. ಈ ಮಠಕ್ಕೂ ನನಗೂ ಒಂದೊಳ್ಳೆ ಬಾಂಧವ್ಯ ಇದೆ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಎಮೋಷನ್ಸ್, ಮೆಮೊರೀಸ್ಗಳು ಈ ಮಠದಲ್ಲಿದೆ ನನಗೆ. Because ನನ್ನ ಹೈಸ್ಕೂಲ್ ವಿದ್ಯಾಭ್ಯಾಸನ ನಾನು ಇಲ್ಲೇ ಮುಗಿಸಿದ್ದೀನಿ. 9ನೇ ಕ್ಲಾಸು 10ನೇ ಕ್ಲಾಸು ಓದಿರೋದು ನಾನು ಇದೇ ಸಂಸ್ಥೆಯಲ್ಲಿ. ಇವತ್ತು ಇಲ್ಲಿ ಬಂದಿರೋ ಉದ್ದೇಶ ಬಂದ್ಬಿಟ್ಟು, ಇಲ್ಲಿ ಇವಾಗ ಜಾತ್ರೆ ನಡೀತಾ ಇದೆ. ಪ್ರತಿ ವರ್ಷನೂ ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ. 10 ದಿನಗಳವರೆಗೂ ಜಾತ್ರೆ ನಡೆಯುತ್ತೆ. ಸೊ ವರ್ಷದಿಂದ ವರ್ಷಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ ಜಾತ್ರೆ, ತುಂಬ ಚೆನ್ನಾಗಿ ಆಗ್ತಾ ಇದೆ. ಆದರೆ 4-5 ವರ್ಷ ಆಯಿತು ನನಗೆ ಜಾತ್ರೆಗೆ ಬರೋಕ್ಕಾಗಿರಲಿಲ್ಲ. ಜಾತ್ರೆ ಬಂದಾಗ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ನಾನು ಜಾತ್ರೆ ನಡೀತಾ ಇದ್ದಾಗ ಜಾತ್ರೆನ. ಈ ವರ್ಷ ನನ್ನ ಅದೃಷ್ಟ ತುಂಬ ಚೆನ್ನಾಗಿದೆ, ನನಗೆ ಜಾತ್ರೆನ ನೋಡುವಂಥ ಅದೃಷ್ಟ ಸಿಕ್ಕಿದೆ. ಸೊ ಜಾತ್ರೆಗೆ ಬಂದಿದ್ದೀನಿ. ಇಲ್ಲಿ ನಡೆಯುವಂಥ ಈ ಜಾತ್ರೆ ವಿಶೇಷತೆ ಏನಪ್ಪಾ ಅಂತಂದ್ರೆ 10 ದಿನ ಜಾತ್ರೆ ನಡೆಯುತ್ತೆ. 10 ದಿನನೂ ವಿಶೇಷವಾಗಿರುವಂಥ ಕಾರ್ಯಕ್ರಮಗಳಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ಇದು ನಾನು ಸೋಮವಾರ ಬಂದಿದ್ದೆ ಜಾತ್ರೆಗೆ. ಸೊ ಸೋಮವಾರ ಅಂದ್ರೆ 6ನೇ ತಾರೀಕು. ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದೆ, ದಯವಿಟ್ಟು ಕ್ಷಮೆ ಇರಲಿ. ಸೊ ಸೋಮವಾರ ನಾನು ಬಂದಾಗ ನಡೆದಿರುವಂಥ ಕಾರ್ಯಕ್ರಮ ಬಂದ್ಬಿಟ್ಟು ಹೋಳಿಗೆ ಬುತ್ತಿ ಮೆರವಣಿಗೆ ಇತ್ತು. ಇಡೀ ಊರವರೆಲ್ಲರೂ ಹೋಳಿಗೆನ ಮಾಡಿಕೊಂಡು, ಅಂದ್ರೆ ಶೇಂಗಾ ಹೋಳಿಗೆನ ಮಾಡಿ ಪ್ರತಿ ಊರಲ್ಲಿರುವಂಥ ಪ್ರತಿಯೊಬ್ಬ ಮನೆಗಳಲ್ಲೂ ತಮ್ಮ ಶಕ್ತಿಗೆ ಅನುಸಾರವಾಗಿ ಶೇಂಗಾ ಹೋಳಿಗೆನ ಮಾಡಿಬಿಟ್ಟು ಮೆರವಣಿಗೆ ಮುಖಾಂತರ ಮಠಕ್ಕೆ ಸಮರ್ಪಣೆ ಮಾಡ್ತಾರೆ, ಮಠಕ್ಕೆ ತಂದು ಕೊಡ್ತಾರೆ. ಹಾಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಸ್ಪೆಷಲ್ ಅಂತ ಅಂದ್ರೆ ಅಪ್ಪಾಜಿಯವರ ಪ್ರವಚನ ಇರುತ್ತೆ. ಪ್ರವಚನ ಬಂದ್ಬಿಟ್ಟು 1ನೇ ತಾರೀಕಿಂದಾನೇ ಶುರು ಆಗಿದೆ. ಇವತ್ತು 6ನೇ ತಾರೀಕು, ಇದು ಕೊನೆಯ ದಿನ ಪ್ರವಚನ ಅಂತಾನೆ ಹೇಳ್ಬೋದು. ಇವಾಗ 5ನೇ ತಾರೀಕುವರೆಗೂ ರಾತ್ರಿ ಪ್ರವಚನನ ಮಾಡಿದ್ದಾರೆ. ಇವತ್ತು ಅಂದ್ರೆ 6ನೇ ತಾರೀಕು ಹಗಲು ಹೊತ್ತಲ್ಲಿ ಪ್ರವಚನ ಮಾಡ್ತಾ ಇದ್ದಾರೆ. ಇದು ಲಾಸ್ಟ್ ಪ್ರವಚನ ಅಂತಾನೆ ಹೇಳ್ಬೋದು. ಇನ್ನು ನಾಳೆಗೆ ಅಪ್ಪಾಜಿಯವರ ಪಟ್ಟಾಧಿಕಾರ, ತುಲಾಭಾರ ಈ ತರ ಇದೆ. ಸಾಕಷ್ಟು ಕಾರ್ಯಕ್ರಮಗಳಿವೆ. ಸೊ ಹಾಗೆ ಅದೇ ರೀತಿ ಕುಂಭಮೇಳ ಇತ್ತು, ಬೆಳಿಗ್ಗೆನೇ ಇತ್ತಂತೆ. ನಾನು ಬಂದಿರಲಿಲ್ಲ, ನಾನು ಇವಾಗ ತಾನೇ ಬಂದು ಜಾಯಿನ್ ಆಗಿರೋದ್ರಿಂದ ನನಗೆ ನೋಡಕ್ ಸಿಕ್ಕಿರೋದು ಅರಿಶಿನ ಶಾಸ್ತ್ರ. ಅರಿಶಿನ ಶಾಸ್ತ್ರ ಅಂತಂದ್ರೆ ಉಡಿ ತುಂಬಿಕೊಳ್ಳೋ ಶಾಸ್ತ್ರ ಇತ್ತು. ಸೊ ಹೋಳಿಗೆ ಕಾರ್ಯಕ್ರಮನ ನೋಡಿದೆ, ಆಮೇಲೆ ಉಡಿ ತುಂಬಿಕೊಳ್ಳೋದಕ್ಕೆ ಬಂದಿದ್ದೀನಿ ಇವಾಗ. ಇನ್ನು ನಾಳೆ ನೆರವೇರುವಂಥ ಕಾರ್ಯಕ್ರಮ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ನಾಳೆಗೆ ಡಾಕ್ಟರ್ ನಿರುಪಾಧೀಶ ಮಹಾಸ್ವಾಮೀಜಿಯವರ ಮಹಾಕಾವ್ಯಗಳ ತುಲಾಭಾರ ಇದೆ. ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ ಗುರುಪಾದೀಶ ಮಹಾಸ್ವಾಮೀಜಿಯವರ ಪಟ್ಟಾಧಿಕಾರನೂ ಇದೆ. ಸೊ ಆ ಕಾರ್ಯಕ್ರಮನ ಮಿಸ್ ಮಾಡ್ಕೊತೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಂದ್ರೆ ಖಂಡಿತ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀನಿ. ಓಕೆ, ಇವಾಗ ಹೋಳಿಗೆ ಬತ್ತಿ ಭವನದ ಒಳಗೆ ಬಂತು. ಸೊ ಅದನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಇವಾಗ ಫಸ್ಟ್ ನಾನು ಕೂಡ ಉಡಿ ತುಂಬ್ಕೊತೀನಿ. ಉಡಿ ತುಂಬಿಕೊಂಡು ಅಷ್ಟರಲ್ಲಿ ಎಲ್ಲ ಬುತ್ತಿ ಅದರಲ್ಲಿರುವಂಥ ಹೋಳಿಗೆ ಎಲ್ಲನೂ ತೆಗೆದ್ಬಿಟ್ಟು ಜೋಡಿಸಿರ್ತಾರೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ. 2 ರೂಮ್ಗಳು ತುಂಬಿಕೊಂಡಿವೆ, ಎಲ್ಲನೂ ಆಮೇಲೆ ತೋರಿಸ್ತೀನಿ. ಇವಾಗ ಉಡಿ ತುಂಬ್ಕೊಂಡ್ಬಿಡ್ತೀನಿ ಫಸ್ಟು. ಈಗಾಗಲೇ ಸಾಕಷ್ಟು ಜನ ತುಂಬ್ಕೊಂಡಿದ್ದಾರೆ. ಇದು ಎಷ್ಟನೇ ರೌಂಡ್ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಸಾಕಷ್ಟು ರೌಂಡಲ್ಲಿ ಎಲ್ಲ ಮುತ್ತೈದೆಯರು ಕೂಡ, ಮುತ್ತೈದೆಯರು, ಚಿಕ್ಕ ಮಕ್ಕಳು ಎಲ್ಲರೂ ಉಡಿ ತುಂಬ್ಕೊತಾ ಇದ್ದಾರೆ. ಈ ವರ್ಷ ನನಗೆ ಈ ಸೌಭಾಗ್ಯ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಾನೆ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೋತಾ ಇದ್ದೆ, ನನಗೆ ಬರೋಕ್ಕಾಗ್ತಾನೆ ಇರಲಿಲ್ಲ. ಈ ವರ್ಷ ಏನೋ ನಮ್ಮ ಆರು ಬೇಬಿ ಕೆಲಸ ಇದೆ ಒಂದು ಸ್ವಲ್ಪ ಊರಲ್ಲಿ ಅಂತ ಹೇಳಿ ಬಂದಿದ್ದೆ. ಸೊ ಬಂದಿದ್ದೀನಿ, ಮಿಸ್ ಮಾಡ್ಕೊಳ್ಳೋದೇ ಬೇಡ, ಇನ್ನೂ 2 ದಿನ ನಿಂತು ಜಾತ್ರೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಂತಿದ್ದೀನಿ. ಇವತ್ತು ಜಾತ್ರೆಗೆ ಬಂದಿದ್ದೀನಿ. ಇನ್ನು ನೆಕ್ಸ್ಟ್ ನಾಳೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ಗುರುವಾರ ದಿನನೇ ಬರ್ಬೋದು. ಹಾಗೆ ನಾಳೆ ನೆರವೇರುವಂಥ ಕಾರ್ಯಕ್ರಮಗಳ ವಿಡಿಯೋ ಕ್ಲಿಪ್ ಏನಾದರೂ ಸಿಕ್ಕರೆ ಖಂಡಿತ ನಾನು ನನ್ನ ಯೂಟ್ಯೂಬ್ ಪೇಜಲ್ಲಿ ಹಾಕಿರ್ತೀನಿ. ಓಕೆ, ಇವಾಗ ಉಡಿ ತುಂಬ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀನಿ. ಸೊ ಜನ ತುಂಬಾನೇ ಇತ್ತು. ಇನ್ನೂ ಒಂದು ರೌಂಡು ಕೂರಿಸ್ಬೇಕಾದ್ರೆ ಆವಾಗ ತುಂಬ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಸೈಡಲ್ಲಿ ಬಂದೆ. ಇವಾಗ ಈ ಕೂತಿರೋರು ಬಂದ್ಬಿಟ್ಟು ಉಡಿ ತುಂಬ್ಕೊಳ್ತಾ ಇದ್ದಾರೆ ಆಲ್ರೆಡಿ. ಇನ್ನು ಇಲ್ಲಿ ಇವಾಗ ತಾನೇ ಜಸ್ಟ್ ಬಂದಿದ್ರು ಅವರು ಕೂಡ. ಸೊ ಅವ್ರ ಜೊತೆ ಕೂತ್ಕೊಂಡು ಉಡಿ ತುಂಬ್ಕೋಬೇಕಂತ ಕೂತಿದ್ದೀನಿ. ನಾನು ಮನೆಯಿಂದ ಬರಬೇಕಾದ್ರೇ ಸ್ವಲ್ಪ ಲೇಟ್ ಆಗಿತ್ತು. ಸೊ ಬರಬೇಕಾದ್ರೆ ಅಂದ್ಕೊಂಡು ಬರ್ತಾ ಇದ್ದೆ, ಈ ಎಲ್ಲ ಮುಗ್ದೋಗಿರುತ್ತೇನೋ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಾಗಲೂ ಅಷ್ಟೇ ಎಲ್ರ ಕೈಯಲ್ಲೂ ಅರಿಶಿನ ಇತ್ತು, ಕೆನ್ನೆ ಮೇಲೆ ಅರಿಶಿನ ಇತ್ತು, ಎಲ್ಲರೂ ಉಡಿ ತುಂಬಿಕೊಂಡಿದ್ರು. ನಾನು ಅನ್ಕೊಂಡೆ ಉಡಿ ತುಂಬ್ಕೊಳ್ಳೋ ಕಾರ್ಯಕ್ರಮ ಮುಗ್ದಿದೆ, ಅಯ್ಯೋ ನನ್ನ ಬ್ಯಾಡ್ ಲಕ್ಕು ತುಂಬ್ಕೊಳಕ್ಕಾಗ್ಲಿಲ್ವಲ್ಲ ಅಂತ ಅನ್ಕೊಂಡೆ. ಆದರೆ ಅದು ಯಾವ ಥರ ಇತ್ತಂದ್ರೆ, ಮಧ್ಯಾಹ್ನ ಅಂದರೆ ಊಟದ ಟೈಮ್ವರೆಗೂ ಇತ್ತಂತೆ, ಪ್ರಸಾದ ಇರುತ್ತೆ. ಸೊ ಪ್ರಸಾದ ಟೈಮ್ವರೆಗೂ ಇತ್ತಂತೆ. ಸೊ ಹೆಣ್ಮಕ್ಳು ಹೆಂಗೆ ಬರ್ತಾರೆ, ಸೊ ಅವ್ರು ಬಂದಾಗೆ ಬಂದಾಗೆ ಅವರಿಗೆ ಉಡಿ ತುಂಬ್ತಾ ಇರ್ತಾರೆ. ಹಾಗೆ ಇಡೀ ಊರಲ್ಲಿರುವಂಥ ಎಲ್ಲ ಹೆಣ್ಮಕ್ಳು ಕೂಡ ಮನೆಯಿಂದ ತಗೊಂಡು ಬಂದಿರ್ತಾರೆ.
ಉಡಿ ತುಂಬ್ಕೊಳ್ಳೋ ಅಂಥ ಸಾಮಾನಾಗಿರ್ಬೋದು, ಈ ವೀಳ್ಯದೆಲೆ, ಅಡಿಕೆ, ಆಮೇಲೆ ನೆನ್ಗಡ್ಲೆ ಇದೆಲ್ಲನೂ ತಗೊಂಡು ಬಂದಿರ್ತಾರೆ. ಎಲ್ಲರ ಮನೆಯಿಂದನೂ ತಗೊಂಡು ಬಂದಿರ್ತಾರೆ ಅಂತ ಅಂದಮೇಲೆ ಎಲ್ರಿಗೂ ಆಗೋ ರೀತಿನೇ ಅವ್ರು ತಗೊಂಡು ಬಂದಿರ್ತಾರೆ. ಹಾಗೆ ಒಂದು ದೊಡ್ಡ ಪಾತ್ರೆನಲ್ಲಿನೇ ಅರಿಶಿನನೂ ಕೂಡ ಕಲಸಿ ಇಟ್ಟಿದ್ರು. ಸೊ ಬ್ಲೌಸ್ ಪೀಸು ಅದೆಲ್ಲನೂ ಒಂದು ಮುತ್ತೈದೆಯರಿಗೆ ಏನೆಲ್ಲ ನಾವು ಕೊಡಬೇಕೋ ಸೊ ಅದೆಲ್ಲನೂ ತಗೊಂಡು ಬಂದಿರ್ತಾರೆ. ಸೊ ಹೆಂಗೆ ಹೆಣ್ಮಕ್ಳು ಮುತ್ತೈದೆಯರು ಬರ್ತಾ ಇರ್ತಾರೋ, ಸೊ ಬಂದಂಗೆ ಹೆಂಗೆ ಅವ್ರು ಬರ್ತಾರೋ, ಸೊ ಬಂದವರು ಎಲ್ರಿಗೂ ಕೂಡ ಚಿಕ್ಕ ಮಗುವಿಂದ ಹಿಡಿದು ಹಿರಿಯ ಮುತ್ತೈದೆವರೆಗೂ ಕೂಡ ಉಡಿ ತುಂಬುವಂಥ ಶಾಸ್ತ್ರನ ಅವತ್ತಿನ ದಿನ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡ್ತಾ ಇದ್ರೇ ಒಂದು ರೀತಿ ಎಷ್ಟು ಕಳೆ ಕಳೆಯಾಗಿತ್ತು. ಅಲ್ಲಿರುವಂಥ ಎಲ್ಲ ಹೆಣ್ಮಕ್ಳ ಕೈಯಲ್ಲಿ ಅರಿಶಿನ, ಕೆನ್ನೆ ಮೇಲೆ ಅರಿಶಿನ, ಮುಖದಲ್ಲಿ ನಗು ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಅಲ್ಲಿ ಕಳೆದಿರುವಂಥ ಪ್ರತಿಯೊಂದು ಕ್ಷಣನೂ ಕೂಡ ತುಂಬ ಸ್ಪೆಷಲ್ ಆಗಿತ್ತು, ತುಂಬಾ ಖುಷಿಯಾಗಿದ್ದೆ. ಇಲ್ಲಿಂದ ಮನೆಯಿಂದ ಹೋಗಬೇಕಾದ್ರೆ ಸ್ವಲ್ಪ ಭಯ ಇತ್ತು. ತುಂಬ ವರ್ಷ ಆದಮೇಲೆ ಮತ್ತೆ ಇಲ್ಲಿ ಬಂದಿರೋದಕ್ಕೆ ಭಯ ಆಯಿತೋ ಏನೋ ಗೊತ್ತಿಲ್ಲ, ಸ್ವಲ್ಪ ಭಯ ಅಂತ ಇತ್ತು. ಆದರೆ ಅಲ್ಲಿ ಹೋದ್ಮೇಲೆ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಚೆನ್ನಾಗಿ ಭಾಗಿಯಾದೆ. ಸೊ ಕುತ್ಕೊಂಡು ಪ್ರವಚನ ಕೇಳಿದೆ, ಮನಸ್ಸಿಗೇನೋ ಒಂದು ರೀತಿ ನೆಮ್ಮದಿ ಆಯಿತು. ಹಾಗೆ ನಾವು ವಿಡಿಯೋ ಮಾಡ್ಕೋಬೇಕಾದ್ರೆ ಸ್ವಲ್ಪ ನನಗೆ ಮುಜುಗರ ಆಯಿತು, ಹೆಂಗಪ್ಪ ವಿಡಿಯೋ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡೆ. ಆದರೆ ನಾನಲ್ಲಿ ವಿಡಿಯೋ ಮಾಡಬೇಕಾದ್ರೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನನಗೆ ಕೋಆಪ್ರೇಟ್ ಮಾಡಿದ್ರು, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ನಿಮಗೆ ನಾನು ಈಗ ನೆಕ್ಸ್ಟ್ ತೋರಿಸ್ತೀನಿ, ಹೋಳಿಗೆ ಎಲ್ಲ ಇಟ್ಟಿರೋಂಥ ಜಾಗನ ತೋರಿಸ್ತೀನಿ. ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಕೂಡ ಅವ್ರು ಎಲ್ಲರೂ ತುಂಬ ಚೆನ್ನಾಗಿ ನನಗೆ ಕೋಆಪ್ರೇಟ್ ಮಾಡಿದ್ರು, ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ಇನ್ನೊಂದು ಸ್ಪೆಷಲ್ ಮೂಮೆಂಟ್ ಏನಪ್ಪ ಅಂತಂದರೆ, ತುಂಬ ವರ್ಷ ಆದಮೇಲೆ ನನಗೆ ಕೆಲವೊಂದಿಷ್ಟು ಜನ ಫ್ರೆಂಡ್ಸು ಕೂಡ ಸಿಕ್ಕಿದ್ರು. ಸೊ ಎಲ್ರೂ ಮಾತಾಡಿಸ್ಕೊಂಡೆ, ಹೆಜ್ಜೆ ಹೆಜ್ಜೆಗೂ ಒಬ್ಬರು ಫ್ರೆಂಡ್ಸ್ ಸಿಗೋರು, ತುಂಬ ಜನ ಫ್ರೆಂಡ್ಸ್ ನನಗೆ ಭೇಟಿ ಆದರು, ಎಲ್ರೂ ಮಾತಾಡಿಸ್ಕೊಂಡು ಹಾಗೆ ಒಂದ್ಸಾರಿ ಹೈಸ್ಕೂಲ್ ಮೆಮೊರಿಗೆ ಹೋಗಿ ಅಲ್ಲಿ ಎಲ್ಲನೂ ಮೆಲ್ಕು ಹಾಕಿದ್ವಿ, ಎಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು. ಇವತ್ತಿನ ಈ ಒಂದು ಮೂಮೆಂಟು ನನ್ನ ಬದುಕಿನ ಪುಸ್ತಕದಲ್ಲಿ ಇನ್ನೂ ಒಂದು ಒಳ್ಳೆ ನೆನಪಾಗಿ ಸೇರ್ಕೊಂತು ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಒಂದು ಭವನನ ಇವಾಗ ತಾನೇ ನಿರ್ಮಾಣ ಮಾಡಿದ್ದಾರೆ. ನಾವು ಸ್ಕೂಲ್ ಬರೋ ಟೈಮ್ನಲ್ಲಿ ಈ ಭವನ ಇರಲಿಲ್ಲ, ತುಂಬಾ ಸಿಂಪಲ್ ಆಗಿತ್ತು ಮಠ, ಅಷ್ಟೇ ಚೆನ್ನಾಗಿ ಕೂಡ ಇತ್ತು. ಒಂದ್ಸಾರಿ ಏನು ಅನಿಸುತ್ತೆ ಅಂತಂದರೆ, ಆವಾಗಿಂದ ಒಂದು ಮಠನೇ ಚೆನ್ನಾಗಿತ್ತಪ್ಪ ಅಂತ ಅನಿಸುತ್ತೆ. ಆದರೂ ಕೂಡ ಈ ಇಂಪ್ರೂವ್ಮೆಂಟ್ ಬೇಕಾಗಿತ್ತು. ಸೊ ತುಂಬ ಖುಷಿ ಆಯಿತು ಈ ಭವನ ನಿರ್ಮಾಣ ಮಾಡಿರೋದು. ಸ್ವಾಮೀಜಿಯವರ ಪ್ರವಚನ ಕಾರ್ಯಕ್ರಮ ಇನ್ನು ಮುಂದೆ ಇಲ್ಲೇ ನೆರವೇರುತ್ತೆ ಅಂತ ಹೇಳಿದ್ರು.
ಬಂದಿಲ್ಲ, ಕರ್ಕೊಂಡ್ ಬಂದಿಲ್ಲ.
ಹಾಗೆ ಇಲ್ಲಿ ಬಂದರೆ ಇಲ್ಲಿ ನೋಡಿ, ಆವಾಗಲೇ ತಗೊಂಡು ಬಂದಿರುವಂಥ ಹೋಳಿಗೆಗಳ ರಾಶಿ ಇದು. ಎರಡು ಎರಡು ರೂಮ್ಗಳು ಫುಲ್ ಆಗಿವೆ ಅಂತಾನೆ ಹೇಳ್ಬೋದು. ಈ ಹೋಳಿಗೆಗಳ ರಾಶಿ ಇಡೀ ಊರವರು ಮಾಡ್ಕೊಂಡು ಬಂದಿರುವಂಥ ಶೇಂಗಾ ಹೋಳಿಗೆಗಳಿದು.
ನಾನು ಏನಾದರೂ ಹೇಳ್ಬೋದು ಬೈದೋದು ಅಂತ ಹೇಳ್ಬಿಟ್ಟು ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಪಾಪ ಅವರು ಒಳಗಡೆ ಕರೆದು ವಿಡಿಯೋ ಮಾಡ್ಕೊಳ್ಳಿ ನೀವು ಅಂತ ಹೇಳಿದರು. ಸೊ ನನಗೆ ಫುಲ್ ಖುಷಿ ಆಯಿತು. ಸೊ ಮತ್ತೆ ಒಳಗಡೆ ಬಂದ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಕೂಡ ಹೋಳಿಗೆನೆ. ಇನ್ನೂ ಬಾಕ್ಸ್ ಬಿಚ್ಚದೇ ಇರೋವಂಥ ಹೋಳಿಗೆಗಳು ಸಾಕಷ್ಟಿದೆ. ಇವಾಗ ಸ್ವಲ್ಪ ಸ್ವಲ್ಪ ಒಂದೊಂದೇ ಒಂದೊಂದೇ ಬಾಕ್ಸ್ನ ಬಿಚ್ಚಿ ಇಡ್ತಾ ಇದ್ದಾರೆ. ಇನ್ನೂ ಬರ್ತಾ ಇದ್ದಾವೆ ಹೋಳಿಗೆ ಬಾಕ್ಸ್ಗಳು, ಹಂಗೆ ಇನ್ನೂ ಬರ್ತಾ ಇದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಹರಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇದನ್ನ ನಾಳೆ ಅಥವಾ ನಾಡಿದ್ದು ಪ್ರಸಾದಕ್ಕೆ ಅಂತ ಇಡ್ತಾರೆ. ಸೊ ಅನ್ನ ಸಾಂಬಾರು ವಿಶೇಷವಾಗಿ ಪ್ರಸಾದ ಇದ್ದೇ ಇರುತ್ತೆ ಆ ದೇವಸ್ಥಾನಗಳಲ್ಲಿ. ಹಾಗೆ ಅದ್ರ ಜೊತೆಗೆ ಸ್ವೀಟ್ ಆಗಿ ಈ ಹೋಳಿಗೆನ ಕೊಡ್ತಾರೆ. ಹೋಳಿಗೆ, ತುಪ್ಪ, ಅನ್ನ, ಸಾಂಬಾರು ಅಂತ ಹೇಳ್ಬಿಟ್ಟು ನಾಳೆ ಕೊಡ್ಬೋದು. ನಾಳೆ ವಿಶೇಷವಾಗಿರೋ ಪ್ರಸಾದ ಇರುತ್ತೆ. ಸೊ ನಾಳೆ ಕೊಡ್ತಾರೆ.
ಏನು ಸಂಚಾರ ಇರ್ತೈತ್ರಿ. ಜಾತ್ರೆ ಎಷ್ಟ್ ದಿನ ರೀ? ಒಂದ್ ವಾರ ರೀ. ಈಗ ಎಷ್ಟ್ ದಿನ ಚಲೋಗ್ ಎಷ್ಟ್ ದಿನ ಆತ್ರಿ? ಚಲೋಗ್ ಎಷ್ಟ್ ದಿನ? 5 ದಿನ ಆತ್ರಿ. ಪ್ರವಚನ ರೀ? ಪ್ರವಚನ ರೀ?
ಪ್ರವಚನ ಚಲೋ ಆಗಿ 9 ದಿನ ಆತ್ರಿ, 1ನೇ ತಾರೀಕು ಚಲೋ ಆಗೈತ್ರಿ.
1ನೇ ತಾರೀಕು ರೀ. ಜಾತ್ರೆ ವಿಶೇಷತೆ ರೀ ಹೇಳ್ರಲ್ಲ, ಹೇಳ್ರಿ.
ಅಮೃತ ಮಹೋತ್ಸವ ರೀ, 200 ವರ್ಷ ಆತ್ರಿ ನಮ್ಮ ಅಡವಿ ಸಿದ್ದೇಶ್ವರ ಮಠ ಚಲೋ ಆಗಿ.
ಚಲೋ ಆಗಿರಿ. ಹ್ಞೂ ರೀ.
ಪಟ್ಟಾಭಿಷೇಕ ಆಗಿ 25 ವರ್ಷ ಆತ್ರಿ.
ಹ್ಞೂ ರೀ.
ಬೆಳ್ಳಿ ಅಮೃತ ಮಹೋತ್ಸವ.
ಹ್ಞೂ. ಅಡವಿ ಸಿದ್ದೇಶ್ವರ ಮೂರ್ತಿ ಮಾಡ್ಸ್ಯಾರ್ರಿ ಹೊಸಾದ್ರಿ. ಹೇಳ್ರಿ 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 ಹೇಳ್ರಿ, ನಿಮ್ಗೆ ಹೇಳ್ರಿ, ನಿಮ್ ಖುಷಿ ಇರ್ತೈತ್ರಿ ಜಾತ್ರೆದ್ ಹೇಳ್ರಿ.
ಸೊ ನೋಡಿದ್ರಲ್ವಾ ಹೋಳಿಗೆಗಳ ರಾಶಿನ. ಹೋಳಿಗೆ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತಾನೆ ಹೇಳ್ಬೋದು. ಓಕೆ, ಇವಾಗ ಉಡಿ ಎಲ್ಲ ತುಂಬಿಸ್ಕೊಂಡು ಅಲ್ಲಿ ಹೋಳಿಗೆ ನೋಡ್ಕೊಂಡು ಇವಾಗ ಇಲ್ಲಿ ಪ್ರವಚನ ಕೇಳೋಣ ಅಂತ ಬಂದಿದ್ದೀನಿ.
ಬೌದ್ಧರು ಮಠಗಳನ್ನ ಮಾಡಿದ್ರು, ಸನ್ಯಾಸಿಗಳನ್ನ ಮಾಡಿದ್ರು.
ಇನ್ನು ಮಧ್ಯಾಹ್ನ 2 ಗಂಟೆಗೆಲ್ಲ ಪ್ರವಚನ ಮುಗೀತು. ಸೊ ಇನ್ನು ಪ್ರವಚನ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಬಂದಿದ್ದೀವಿ ಈ ಕಡೆ. ಸೊ ಮಠದ ಹತ್ರ ಬಂದಿದ್ದೀವಿ. ಇಲ್ಲಿ ಮಠದ ಹಿಂದ್ಗಡೆ ಪ್ರಸಾದಕ್ಕೆ ಎಲ್ಲನೂ ವ್ಯವಸ್ಥೆ ಮಾಡಿದ್ದಾರೆ. ಸೊ ಮೇಲ್ಗಡೆ ನಿಮ್ಗೆ ಕಾಣ್ತಾ ಇರೋ ಬಿಲ್ಡಿಂಗ್ ಬಂದ್ಬಿಟ್ಟು ಈ ಸಂಸ್ಥೆಯಿಂದ ಅಂದ್ರೆ ಈ ಮಠದಿಂದ ಮೊದಲನೇ ಅಕ್ಷರಾಭ್ಯಾಸ ಶುರುವಾಗಿದ್ದು ಇಲ್ಲಿಂದಾನೆ ಅಂತಾನೆ ಹೇಳ್ಬೋದು. ಮುಂಚೆ ಎಲ್ಲ ಮೇಲ್ಗಡೆ ಕಾಣ್ತಾ ಇರೋ ಬಿಲ್ಡಿಂಗ್ಗಳಲ್ಲಿ ಸ್ಕೂಲ್ ನಡೆಸ್ತಾ ಇದ್ರು. ತುಂಬಾ ವರ್ಷಗಳ ಹಿಂದಿನ ಬಿಲ್ಡಿಂಗ್ ಅಂತಾನೆ ಹೇಳ್ಬೋದು. ನಾನು ಇನ್ನೂ ಹುಟ್ಟಿರ್ಲಿಕ್ಕಿಲ್ಲ ಬಹುಶಃ. ನಾನು ಓದ್ತಾ ಇರೋ ಟೈಮ್ನಲ್ಲಿ ಇಲ್ಲಿ ಓದೋ ಅವಕಾಶ ನನಗಿರ್ಲಿಲ್ಲ. ಆ ಕಡೆ ಸಪ್ರೇಟ್ ಆಗಿ ಸ್ಕೂಲ್ ನಿರ್ಮಾಣ ಆಗಿದೆ. ಸೊ ಅಲ್ಲಿ ನಾನು ಓದಿರೋದು. ಇವಾಗ ರೀಸೆಂಟಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನೂ ಅಲ್ಲಿ ಸಾಕಷ್ಟು ತರಗತಿಗಳಾಗಿದೆ, ಕೊಠಡಿಗಳಾಗಿದೆ, ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ನನ್ಗಲ್ಲಿ ಹೋಗೋಕ್ಕಾಗಲಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಬರೋಕ್ಕಾಗಲಿಲ್ಲ. ಈ ಕೆಳಗಡೆ ರೂಮಲ್ಲಿ ಸ್ವಾಮೀಜಿ ಅವರಿದ್ದಾರೆ. ಇವಾಗ ತಾನೇ ಪ್ರವಚನ ಮುಗಿಸ್ಕೊಂಡು ಬಂದು ಕೂತಿದ್ದಾರೆ. ಸೊ ಇವಾಗ ದರ್ಶನಕ್ಕೆ ಅವಕಾಶ ಇದೆ, ಹಾಗಾಗಿ ದರ್ಶನ ಮಾಡಿಕೊಂಡು ನಮಸ್ಕಾರ ಎಲ್ಲ ಮಾಡ್ಬರೋಣ ಅಂತ ಒಳಗಡೆ ಹೋಗಿದ್ದೀವಿ. ಇವಾಗ ನೀವು ನೋಡ್ತಾ ಇರೋರೆ ಡಾಕ್ಟರ್ ನಿರುಪಾಧೀಶ ಮಹಾಸ್ವಾಮೀಜಿಯವರು. ನಮಸ್ಕಾರ ಮಾಡದೆ ಮಾತಾಡ್ಸಿದ್ರು, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು. ಸೊ ನಮಸ್ಕಾರ ಮಾಡಿ ಅಲ್ಲಿಂದ ಸೀದಾ ನಾವು ಪ್ರಸಾದಕ್ಕೆ ಅಂತ ಬಂದಿದ್ದೀವಿ. ನಾವಲ್ಲಿ ಹೋದಾಗ ಇನ್ನು ಸಿಕ್ಕಾಪಟ್ಟೆ ಜನ ಆಯಿತು. ನಾವು ಮುಂಚೆನೇ ಇನ್ನೂ 1 ಅವರ್ ಲೇಟಾಗಿ ಹೋಗಿದ್ದೀವಿ. ಪ್ರಸಾದ ಶುರು ಆದಮೇಲೆ 1 ಗಂಟೆ ಬಿಟ್ಬಿಟ್ಟು ನಾವು ಬಂದಿರೋದು ಇವಾಗ ಪ್ರಸಾದ ಮಾಡೋದಕ್ಕೆ. ಆದ್ರೂ ಕೂಡ ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹಾಗೆ ಬಂದು ಜನಗಳ ಮಧ್ಯೆನೇ ಬಂದು ನಾವಿಲ್ಲಿ ಪ್ರಸಾದನ ನೀಡಿಸ್ಕೊತಾ ಇದ್ದೀವಿ. ಇವತ್ತಿನ ಪ್ರಸಾದಕ್ಕೆ ಸಿಹಿ ಬೂಂದಿನ ಮಾಡಿದ್ದಾರೆ, ಹಾಗೆ ಅನ್ನ ಸಾಂಬಾರನ್ನ ಮಾಡಿದ್ದಾರೆ. ಹಾಗೆ ಇನ್ನೊಂದೇನಪ್ಪ ಅಂತಂದ್ರೆ ದಿನಾನೂ ಇಲ್ಲಿ ಅಂಬ್ಲಿ ಅನ್ನೋದು ಸಿಗುತ್ತೆ. ಇಲ್ಲಿ ಅಂಬ್ಲಿ ಪ್ರತಿದಿನಾನೂ ಇರುತ್ತೆ. ಯಾರೇ ಮಠಕ್ಕೆ ಬಂದ್ರೂ ಕೂಡ, ಸ್ವಾಮೀಜಿಯವರ ದರ್ಶನಕ್ಕೆ ಯಾರೇ ಬಂದ್ರೂ ಅವರಿಗೆ ಅಂಬ್ಲಿ ಅನ್ನೋದು ಇರುತ್ತೆ. ಅಂಬ್ಲಿ ಕುಡ್ಕೊಂಡು ಹೋಗ್ಬೋದು. ಹಾಗೆ ಜಾತ್ರೆಗಳ ಟೈಮ್ನಲ್ಲೂ ಕೂಡ ಇರುತ್ತೆ. ಅಂಬ್ಲಿ ಯಾವತ್ತೂ ಕೂಡ ತಪ್ಪೋದಿಲ್ಲ. ಇಲ್ಲಿ ಪ್ರತಿದಿನನೂ ಅಂಬ್ಲಿನ ಮಾಡ್ತಾ ಇರ್ತಾರೆ. ಹಾಗೆ ಇವತ್ತೂ ಕೂಡ ಮಾಡಿದ್ದಾರೆ. ಏನೇ ಹೇಳಿ ಈ ದೇವಸ್ಥಾನಗಳಲ್ಲಿ ಮಾಡುವಂಥ ಪ್ರಸಾದದ ರುಚಿ ತುಂಬ ಚೆನ್ನಾಗಿರುತ್ತೆ. ಅಮೃತ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದದಲ್ಲಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದ. ದೇವರ ಪವಾಡನೋ ಏನೋ ಗೊತ್ತಿಲ್ಲ, ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಅಷ್ಟೇ ದೇವಸ್ಥಾನದಲ್ಲಿ ಮಾಡುವಂಥ ಅನ್ನ ಸಾಂಬಾರಾಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಏನೇ ಆಗಿರ್ಬೋದು, ಅಲ್ಲಿ ಕೊಡುವಂಥ ಪ್ರಸಾದನ ತಿಂದಾಗ ಹೊಟ್ಟೆ ತುಂಬೋದ್ರ ಜೊತೆಗೆ ಮನಸ್ಸು ಕೂಡ ತುಂಬಿ ಬರುತ್ತೆ. ಏನೋ ಒಂಥರ ತೃಪ್ತಿ ಅನಿಸುತ್ತೆ. ಇನ್ನು ಅಲ್ಲಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮತ್ತೆ ಒಂದ್ಸಾರಿ ನಮಸ್ಕಾರ ಮಾಡಿಬಿಟ್ಟು ನಾವಿವಾಗ ನಮ್ಮ ಕಾಕು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ತೋಟದಲ್ಲಿರೋದವರು, ಕಾಕು ಅಂದರೆ ಚಿಕ್ಕಮ್ಮ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ತೋಟದಲ್ಲಿರೋದವರು. ತುಂಬ ದಿನದಿಂದ ಇಲ್ಲಿಗೆ ಬರಬೇಕು ಅಂತ ಆಸೆ ಇತ್ತು, ಬಟ್ ಬರೋಕ್ಕಾಗಿರಲಿಲ್ಲ. ತುಂಬ ವರ್ಷಗಳೇ ಆಗೋಯಿತು ನಾನು ಇಲ್ಲಿ ಅವ್ರ ಮನೆಗೆ ಬಂದೋಗಿ. ಚಿಕ್ಕವರಿದ್ದಾಗ ಆಟ ಆಡಿಕೊಂಡು ನಮ್ಮೂರಿಂದ ನಡ್ಕೊಂಡೇ ಬರ್ತಾ ಇದ್ವಿ ಇಲ್ಲಿಗೆ. ಆವಾಗ ಏನು ಅನ್ನಿಸ್ತಾ ಇರಲಿಲ್ಲ. ಆದರೆ ಇವಾಗ ಹಾಗಾಗೋದಿಲ್ಲ. ನಾವು ಬರಬೇಕು ಅಂದ ತಕ್ಷಣ ನಮಗೆ ಬರೋಕ್ಕಾಗೋದೇ ಇಲ್ಲ. ಯಾವುದಾದ್ರೂ ಒಂದು ಈ ಥರ ಕಾರಣ ಬೇಕಾಗುತ್ತೆ. ಸೊ ಇವಾಗ ಹೆಂಗೂ ನಾನು ಜಾತ್ರೆಗೆ ಬಂದಿದ್ದೆ, ಇಲ್ಲೇ ಪಕ್ಕದಲ್ಲೇ ಇರೋದು ಅಂತ ಹೇಳ್ಬಿಟ್ಟು ಬಂದು ಭೇಟಿಯಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಇಲ್ಲಿ ಬಂದಾಗ ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ಎಲ್ಲಿ ನೋಡಿದ್ರು ಹೊಲಗಳು, ಎಲ್ಲಿ ನೋಡಿದ್ರು ಗಿಡಗಳು, ಒಂದು ಒಳ್ಳೆ ನೇಚರ್ ಅಂತಲೇ ಹೇಳ್ಬೋದು. ಈ ಥರ ತೋಟದಲ್ಲಿ ಜೀವನ ಮಾಡುವಂಥ ಜನರು ಎಷ್ಟು ಖುಷಿಯಾಗಿರ್ತಾರೆ. ಈ ಥರ ತೋಟದಲ್ಲಿ ಮನೆ ಮಾಡಿಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ನೆಮ್ಮದಿಯಿಂದ ಇರ್ಬೋದು ಅಂತ ಅನ್ನಿಸ್ತು ನನಗಂತೂ ಅಲ್ಲಿರೋ ಕ್ಷಣನೂ ಕೂಡ. ಸೊ ಇವಾಗ ಬಂದ್ವಿ ನಮ್ಮ ಕಾಕು ಅವ್ರ ಮನೆಗೆ, ಬಂದುಬಿಟ್ಟು ಕೂತಿದ್ದೀನಿ. ಸೊ ಹಳ್ಳಿ ಮನೆ ಆದರೂ ಕೂಡ ತುಂಬ ಇಷ್ಟ ಆಯಿತು ನನಗೆ. ತುಂಬ ದಿನ ಆಗೋಗಿತ್ತು ಬಂದೋಗಿ, ತುಂಬಾ ಚೇಂಜಸ್ ಕೂಡ ಆಗಿತ್ತು ಇಲ್ಲಿ. ಸೊ ನನಗೆ ದಾರಿ ಗೊತ್ತಾಗಲಿಲ್ಲ ಬರಬೇಕಾದ್ರೆ, ಎಲ್ಲಿದೆ ಮನೆ ಅಂತ ಕೇಳ್ತಾ ಬಂದೆ ನಾನು. ಸೊ ನೋಡ್ತಾ ಇರ್ಬೋದು ನೀವು ಮನೆ ಒಳಗಡೆನೇ ಕೂತ್ಕೊಂಡು ಮುಂದ್ಗಡೆ ಎಷ್ಟು ಹಚ್ಚ ಹಸಿರಾಗಿರುವಂಥ ನೇಚರು, ತೆಂಗಿನ ಮರ ಇದೆ, ದಾಸವಾಳ ಹೂವಿನ ಗಿಡ ಇದೆ, ಹಾಗೆ ಮುಂದ್ಗಡೆ ಮನೆ ಮುಂದ್ಗಡೆನೇ ಸ್ವಲ್ಪ ತರಕಾರಿನೂ ಕೂಡ ಹಾಕಿದ್ದಾರೆ ಅವರು.
ನನಗಂತೂ ತುಂಬಾ ಇಷ್ಟ ಆಯಿತು ಈ ಹಳ್ಳಿನಲ್ಲಿ, ಈ ಒಂದು ಹಳ್ಳಿನಲ್ಲಿ. ಆದರೆ ಅದೇ ನಾವು ತೋಟದಲ್ಲಿ ಮನೆ ಇದ್ದರೆ ಯಾವುದೇ ಫ್ರಿಡ್ಜ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಅಂತ ಅನ್ನಿಸ್ತು. ನಿಜವಾಗ್ಲೂ ಅವ್ರ ಮನೆ ಮುಂದ್ಗಡೆನೇ ಎಷ್ಟೊಂದು ತರಕಾರಿನ ಹಾಕಿದ್ದಾರೆ. ಬೇಕು ಅಂದಾಗ ಅಲ್ಲಿಂದನೇ ಒಂದು ತರಕಾರಿನ ತಗೋತಾರೆ, ಅಡುಗೆ ಮಾಡ್ಕೊತಾರೆ. ಅಲ್ಲಿ ಹೋದಾಗ ನನಗೆ ಅನಿಸಿದ್ದು ಇಷ್ಟೇ, ನಮಗೇನಾದರೂ ಹೆಲ್ದಿಯಾಗಿರೋ ಜೀವನನ ನಾವು ಕಳಿಬೇಕು, ಹೆಲ್ದಿಯಾಗಿ ನಾವು ಒಳ್ಳೆಯ ಆರೋಗ್ಯಕರವಾಗಿರುವಂಥ ಜೀವನನ ನಾವು ಮಾಡಬೇಕು ಅನ್ನೋದಾದರೆ ಈ ಥರ ತೋಟದಲ್ಲಿ ಬಂದು ಒಂದು ಮನೆ ಮಾಡಿಕೊಂಡು ದನಕರುಗಳನ್ನು ಸಾಕೊಂಡು ಮನೆ ಮುಂದ್ಗಡೆಯೇ ತರಕಾರಿ ಎಲ್ಲ ಹಾಕ್ಕೊಂಡಿದ್ರೆ ಒಂದು ಒಳ್ಳೆ ಆರೋಗ್ಯಕರವಾಗಿರುವಂಥ ಜೀವನನ, ನೆಮ್ಮದಿಯಾಗಿರುವಂಥ ಜೀವನನ ನಾವು ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಸೊ ನನ್ನ ಅನಿಸಿಕೆನ ಹೇಳಿದ್ದೀನಿ ಅಷ್ಟೇ. ಸೊ ಇದಕ್ಕೆ ಕೆಲವೊಬ್ಬರು ಒಪ್ಕೊಳ್ದೇನೂ ಇರ್ಬೋದು, ಕಷ್ಟ ಆಗುತ್ತೆ ಅಂತಲೂ ಹೇಳ್ಬೋದು. ಸೊ ನನಗನ್ಸಿದ್ದನ್ನು ನಾನು ಹೇಳಿದೆ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದಾರೆ, ಕೆಲವೊಂದಿಷ್ಟು ಬದನೆಕಾಯಿ ಗಿಡನ ಹಾಕಿದ್ದಾರೆ, ಮೂಲಂಗಿನ ಹಾಕಿದ್ದಾರೆ, ಸಬ್ಬಸಿಗೆ ಸೊಪ್ಪು ಹಾಕಿದ್ದಾರೆ, ಹಾಗೆ ಮೆಂತ್ಯ ಸೊಪ್ಪು, ಇನ್ನೂ ಸಾಕಷ್ಟು ತರಕಾರಿನ ಅವರು ಮನೆ ಮುಂದ್ಗಡೆ ಹಾಕಿದ್ದಾರೆ. ಮತ್ತು ಮುಂದ್ಗಡೆ ಸ್ವಲ್ಪ ದೂರದಲ್ಲಿ ಕಬ್ಬನ್ನ ಬೆಳೆದಿದ್ದಾರೆ. ಮತ್ತು ಎಷ್ಟೊಂದು ಹಣ್ಣಿನ ಗಿಡಗಳಿದೆ, ಸಾಕಷ್ಟು ನಮಗೆ ಏನು ಬೇಕು ಎಲ್ಲನೂ ಈ ಹೊಲದಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಲ್ಲಿಕಾಯಿ ಗಿಡ ಇದೆ. ಚಿಕ್ಕವರಿದ್ದಾಗ ಈ ನೆಲ್ಲಿಕಾಯಿ, ಹುಣಸೆ ಹಣ್ಣು, ಮಾವಿನ ಹಣ್ಣು ಇವು ಯಾವುದು ನಮಗೆ ಸ್ಪೆಷಲ್ ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕೆ ಅಂತ ಅಂದರೆ ನಮಗೆ ಬೇಕು ಅಂದ ತಕ್ಷಣ ನಮಗೆ ಸಿಗೋದು. ನಾವು ಓಡಾಡ್ಕೊಂಡಿದ್ವಿ, ಆಟ ಆಡ್ಕೊಂಡಿದ್ವಿ, ಹಳ್ಳಿನಲ್ಲಿ ಬೆಳೆದವರು ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ವಿ. ನಮಗೆ ಬೇಕು ಅಂದಾಗ ನಾವು ತಗೋತಾ ಇದ್ವಿ. ಇನ್ನು ಬಾರಿ ಹಣ್ಣು ತೋರಿಸ್ತೀನಿ ನಿಮಗೆ ಮುಂದೆ ಹೋಗ್ಬೇಕಾದ್ರೆ. ಸೊ ಅವೆಲ್ಲ ಸ್ಪೆಷಲ್ ಅಂತ ಅನ್ನಿಸ್ತಾ ಇರಲಿಲ್ಲ. ಬೇಕಾದಾಗ ಕಿತ್ಕೊಂಡು ಸುಮ್ಮನೆ ತಿಂತಾ ಇರ್ತಿದ್ವಿ. ಸೊ ಬಿಸಾಡ್ಕೊಂಡು ತಿಂತಾ ಇರ್ತಿದ್ವಿ. ಆದರೆ ಇವಾಗ ಈ ನೆಲ್ಲಿಕಾಯಿ, ಬಾರಿ ಹಣ್ಣು, ಹುಣಸೆ ಹಣ್ಣು, ಮಾವಿನ ಹಣ್ಣು ಇದೆಲ್ಲನೂ ಸ್ಪೆಷಲ್ ಅಂತ ಅನ್ಸೋಕೆ ಶುರುವಾಗಿದೆ. ಯಾಕೆ ಅಂತಂದರೆ ಬೇಕು ಅಂದಾಗ ಸಿಗೋದಿಲ್ಲ. ನಮಗೆ ಬೇಕು ಅಂತ ಅಂದರೆ ನಾವು ಹೊರಗಡೆ ಕೊಂಡ್ಕೊಂಡು ತಿನ್ಬೇಕಾಗತ್ತೆ. ನಮಗೆ ಈ ಥರ ಗಿಡಗಳ ಮೇಲೆ ಹತ್ತಿ ಗಿಡದಲ್ಲಿ ಕಿತ್ಕೊಂಡು ತಿನ್ನೋ ಅಂತ ಅದೃಷ್ಟನ ನಾವು ಕಳ್ಕೊಂಡು ಬಿಟ್ಟಿದ್ದೀವಿ. ಚಿಕ್ಕವರಿದ್ದಾಗ ತಿಂತಾ ಇದ್ವಿ, ಹಾಗೆ ನಮ್ಗೆ ಅದಾದ್ರೂ ಅದೃಷ್ಟ ಇದೆ, ನಾವು ಚಿಕ್ಕವರಿದ್ದಾಗಾದ್ರೂ ತಿಂದಿದ್ದೀವಿ. ಇನ್ನು ನಮ್ಮ ಮಕ್ಳಿಗಂತೂ ಅದೇನು ಅಂತ ಗೊತ್ತೇನೇ ಇಲ್ಲ. ಅವ್ರುಗಳಿಗೆ ಮರನೇ ಹತ್ತಕ್ ಬರೋದಿಲ್ಲ ಹೇಳ್ಬೇಕಂತಂದ್ರೆ. ನಾವೆಲ್ಲ ಮರ ಹತ್ತಿ ಹಣ್ಣುಗಳೆಲ್ಲ ಕಿತ್ಕೊಂಡು ತಿಂದಿದ್ದೀವಿ. ಇನ್ನು ಈ ನೆಲ್ಲಿಕಾಯಿ ವಿಶೇಷ. ನೆಲ್ಲಿಕಾಯಿ ಏನಾದರೂ ಸಿಕ್ಬಿಟ್ರೆ ಆಯ್ತು, ಅದಕ್ಕೆ ಉಪ್ಪು ಖಾರ ಎಲ್ಲನೂ ಹಾಕಿ ಬಟ್ಟೆಗೆ ಹಾಕಿ ಜಜ್ಜಿ ತಿಂತಾ ಇದ್ವಿ, ಉಪ್ಪಿನಕಾಯಿ ರೀತಿ ಮಾಡಿಕೊಂಡು. ಇವಾಗ ಹೇಳ್ತಾ ಇದ್ರೇನೆ ಬಾಯಲ್ಲಿ ನೀರು ಬರುತ್ತೆ. ಸೊ ನಿಮಗೂ ಕೂಡ ನಾನು ತಿನ್ನೋದು ನೋಡಿ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಸೊ ಅಷ್ಟು ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ನಾವು ಜೀವನ ಮಾಡಬೇಕು, ಈ ಥರ ಎಲ್ಲ ನಾವು ಅನುಭವಿಸ್ಬೇಕು, ಈ ಎಕ್ಸ್ಪೀರಿಯನ್ಸ್ ನಮ್ಗೆ ಆಗಬೇಕು ಅಂತಂದರೆ ನಮ್ಮ ಹಳ್ಳಿಗೇನೆ ಬರಬೇಕು. ಯಾವುದೇ ಸಿಟಿಗಳಲ್ಲೂ ಕೂಡ ಈ ಥರ ಒಂದು ಒಳ್ಳೆ ಮೆಮೊರಿ, ಒಳ್ಳೆ ಮೂಮೆಂಟು ಸಿಟಿನಲ್ಲಿ ಸಿಗೋಕ್ಕೆ ಚಾನ್ಸೇ ಇಲ್ಲ. ಬೇಕು ಅಂತ ಅಂದರೆ ನಾವು ಕೊಂಡುಕೊಂಡು ಈ ಖುಷಿನ ನಾವು ಪಡ್ಕೊಬೇಕಾಗತ್ತೆ ಅಷ್ಟೇ ಹೊರತು ನ್ಯಾಚುರಲ್ ಆಗಿ ಈ ಒಂದು ಮೂಮೆಂಟ್ ನಮಗೆ ಸಿಗಬೇಕು ಅಂತ ಅಂದರೆ ನಾವು ಹಳ್ಳಿನಲ್ಲೇ ಬರಬೇಕು, ತೋಟಗಳಲ್ಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಲ್ಲಿಕಾಯಿ ಕಿತ್ಕೊಂಡು ಬಂದ್ವಿ. ಸ್ವಲ್ಪ ಹುಳಿ ಇತ್ತು, ಇನ್ನೂ ಬೆಳೀತಾ ಇದ್ದಾವೆ, ಇನ್ನೂ ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಆಗ್ತಾ ಇದ್ದಾವೆ. ಅದರಲ್ಲಿ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಆಗಿರೋದನ್ನು, ಸ್ವಲ್ಪ ಹಣ್ಣಾಗಿರೋದನ್ನು ನೋಡಿ ಕಿತ್ಕೊಂಡು ಬಂದೆ. ಸ್ವಲ್ಪ ಲೈಟಾಗಿ ಹುಳಿ ಇತ್ತು, ಲೈಟಾಗಿ ಸ್ವೀಟ್ ಇತ್ತು, ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ತುಂಬ ವರ್ಷಗಳ ಮೇಲೇ ನೆಲ್ಲಿಕಾಯಿ ತಿಂತಾ ಇದ್ದೀನಿ ಅಂತಲೇ ಹೇಳ್ಬೋದು.
ಒಂದ್ಸಾರಿ ಫುಲ್ ಕವರ್ ಮಾಡಿ ತೋರಿಸ್ತೀನಿ ಹೊಲ ಎಲ್ಲನೂ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬನ್ನಿ. ಇಲ್ಲಿ ಬದನೆಕಾಯಿ ಹಾಕಿದ್ದಾರೆ, ಬದನೆಕಾಯಿ ಎಲ್ಲನೂ ಬೆಳೆದಿದ್ದಾರೆ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕಿದ್ದಾರೆ. ಕೆಲವೊಂದಿಷ್ಟು ತೆಂಗಿನ ಮರಗಳಿದೆ, ಹಾಗೆ ಗೊಂಜಾಳ ಗೂಡು ಹಾಕಿದ್ದಾರೆ, ಗೂಡು ಕಟ್ಟಿದ್ದಾರೆ ಅಲ್ಲಿ ದನಗಳಿಗೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಬನ್ವೆ ರೀತಿ ಒಟ್ಟಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕಿದ್ದಾರೆ. ಮುಂದ್ಗಡೆ ಮನೆ ಇದೆ, ಮನೆ ಮುಂದ್ಗಡೆನೇ ಬೇಕಾಗಿರುವಂಥ ತರಕಾರಿನ ಹಾಕಿದ್ದಾರೆ. ಹಾಗೆ ಈರುಳ್ಳಿನೂ ಕೂಡ ಹಾಕಿದ್ದಾರೆ. ಹಾಗೆ ಮನೆ ಮುಂದ್ಗಡೆ ಕೆಲವೊಂದಿಷ್ಟು ಹೂವಿನ ಗಿಡಗಳನ್ನು ನೆಟ್ಟಿದ್ದಾರೆ. ತೆಂಗಿನಕಾಯಿ ಮರಗಳಿದೆ ಸಾಕಷ್ಟು. ಅದೇ ರೀತಿ ಒಂದು ಕುಂಬಳಕಾಯಿ ಬಳ್ಳಿನ ಹಾಕಿದ್ದಾರೆ ಅಲ್ಲಿ. ನಮಗೆ ಏನೆಲ್ಲ ತರಕಾರಿಗಳು ಬೇಕೋ ಅದೆಲ್ಲ ತರಕಾರಿಗಳು ಸಿಗುತ್ತೆ. ಹಾಗೆ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಿಡ ಇದೆ, ಉಪ್ಪಿನಕಾಯಿ ಎಲ್ಲ ಮಾಡುವಂಥ ನಿಂಬೆ ಹಣ್ಣಿದು. ನಮ್ಮ ಸೈಡಲ್ಲಿ ಕಂಚಿಕಾಯಿ ಅಂತ ಕರೀತಾರೆ. ಎಷ್ಟು ದೊಡ್ಡ ದೊಡ್ಡ ಕಂಚಿಕಾಯಿ ಆಗಿತ್ತು. ನಮ್ಮ ಕಾಕು ಅವ್ರನ್ನ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಅವ್ರನ್ನ ನೋಡಿ ಕಲಿಬೇಕು. ಅವ್ರದ್ದೊಂದು ಜಾಯಿಂಟ್ ಫ್ಯಾಮಿಲಿ, ಅವರೆಲ್ಲರೂ ತುಂಬ ಹೊಂದಾಣಿಕೆಯಿಂದ ತುಂಬ ಚೆನ್ನಾಗಿದ್ದಾರೆ.
ಮಸ್ತಕ ಉಪ್ಪಿನಕಾಯಿ.
ಇನ್ನೂ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಓಡಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕೂತ್ಕೊಂಡು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಇನ್ನು ಹೊರಡಬೇಕು ಅನ್ನೋ ಟೈಮ್ನಲ್ಲಿ ಸ್ವಲ್ಪ ತರಕಾರಿನ ತಗೋತಾ ಇದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಿತ್ಕೊತಾ ಇದ್ದೀನಿ. ನಮ್ಮ ತಂಗಿನೂ ಕೂಡ ಕಿತ್ಬಿಟ್ಟು ಕೊಡ್ತಾ ಇದ್ದಾಳೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಮೂಲಂಗಿ, ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಈ ಥರ ಕೆಲವೊಂದಿಷ್ಟು ತರಕಾರಿನ ತಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ತಗೊತಾ ಇದ್ದೀನಿ. ಹಾಗೆ ಇನ್ನೊಂದು ಏನು ಅನ್ನಿಸ್ತು ಅಂತ ಅಂದರೆ, ನಾನು ಇವತ್ತು ಬರೋಕ್ಕಿಂತನೂ ನಾನು ಊರಿಗೆ ಹೋಗೋದು ನಾಳೆ ಇದೆ ಅಂತ ಅಂದರೆ, ಅದ್ರ ಹಿಂದಿನ ದಿನ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು, ನಾನು ಊರಿಗೆ ತಗೊಂಡು ಹೋಗ್ಬೋದಾಗಿತ್ತು ಅಂತ ಅಂದ್ಕೊಂಡೆ. ಯಾಕೆ ಅಂತ ಅಂದರೆ ಇಲ್ಲಿ ಎಲ್ಲನೂ ಸಿಗುತ್ತೆ, ನಾವಿರೋಲ್ಲಿ ಏನು ಸಿಗೋದಿಲ್ಲ. ನಮ್ಗೆ ಏನೇ ಬೇಕು ಅಂತ ಅಂದರೂ ಕೂಡ ನಾವು ಮಾರ್ಕೆಟ್ಗೆ ಹೋಗಿನೇ ತಗೊಂಡು ಬರಬೇಕು. ಅದು ನಮ್ಮೂರಲ್ಲ, ಯಾರು ಕೂಡ ತಗೊಳ್ಳಿ ಅಂತ ಯಾರು ಕೊಡೋದಿಲ್ಲ. ಹಾಗಂತ ಅಲ್ಲಿ ಹೊಲಗಳೇ ಇಲ್ಲ, ಏನು ಬೆಳೆಯಲ್ಲ ಅಂತ ಏನಿಲ್ಲ, ಅಲ್ಲಿ ಕೂಡ ಬೆಳೀತಾರೆ. ಆದರೆ ಇಷ್ಟು ಫ್ರೀಡಮ್ ನಮಗೆ ಅಲ್ಲಿ ಇರೋದಿಲ್ಲ. ನಮ್ಗೆ ಏನೇ ಒಂದು ಬೇಕು ಅಂದ್ರೂ ಕೂಡ ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿನೇ ತಗೋಬೇಕು. ಸೊ ಹಾಗಾಗಿ ಈ ಥರ ನಮಗೆ ಯಾರಾದರೂ ಸ್ವಲ್ಪ ಈ ಥರ ತರಕಾರಿ ಏನಾದರೂ ಕೊಟ್ಟರೆ, ಹೊಲಗಳಿಂದ ಫ್ರೆಶ್ ಆಗಿರುವಂಥ ತರಕಾರಿ ಸಿಕ್ಕರೆ ನಮಗೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಆ ಥರ ಯೋಚನೆ ಮಾಡಿದೆ. It's okay, ಇನ್ನು ಮತ್ತೆ ಗುರುವಾರ ಏನಾದರೂ ಜಾತ್ರೆಗೆ ಬಂದರೆ ತಗೊಂಡು ಹೋದರೆ ಆಯಿತು ಬಿಡು ಅಂತ ಹೇಳಿ ಸುಮ್ಮನಾದೆ. ಇನ್ನು ಎಲ್ಲರೂ ಬ್ಯಾಗ್ ಹಾಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ನನಗನ್ಸಿದ್ದು ಇಷ್ಟೇ, ಹಳ್ಳಿ ಜೀವನವೆಂದರೆ ಬಲು ಸೊಗಸು. ನೀಲಿ ಆಕಾಶ, ಆಗಸದ ತುಂಬೆಲ್ಲ ನಲಿಯುತ್ತಾ ಉಲಿಯುತ್ತಾ ಹಾರುವ ಹಕ್ಕಿಗಳು, ಎಲ್ಲೆಂದರಲ್ಲಿ ಕಾಣುವ ಕೆರೆ ತೊರೆಗಳು, ಹಸುರಿನಿಂದ ಕಂಗೊಳಿಸುವ ಬೆಟ್ಟ ಗುಡ್ಡಗಳು, ಜೀವಕ್ಕೆ ಜೀವ ಕೊಡೋ ನೆರೆಹೊರೆಯವರು, ಕಣ್ಣಾಡಿಸಿದಲ್ಲೆಲ್ಲ ಹಸುರು, ಸೂಕ್ಷ್ಮವಾಗಿ ಆಲಿಸಿದಾಗ ಕೇಳುವ ನದಿ ಹರಿಯುವ ಸದ್ದು, ದೂರದಲ್ಲೆಲ್ಲೋ ಇರೋ ಬೆಟ್ಟ ಕಾಣುವಷ್ಟು ಸ್ವಚ್ಛಂದ ಆಕಾಶ, ಹಕ್ಕಿಗಳ ಕಲರವ, ಕೆಲವೊಮ್ಮೆ ರಾತ್ರಿಯಾದಾಗ ಆಕಾಶವಾಣಿಯಂತೆ ಕೇಳುವ ಗೂಬೆಯ ಕೂಗು, ಆ ಶಬ್ದಕ್ಕೆ ತಾಳ ಹಾಕುವಂತೆ ಕೇಳುವ ಪುಟ್ಟ ಹುಳದ ದನಿ, ಕತ್ತಲಾದಾಗಲೆಲ್ಲ ಮಿಂಚುವ ಮಿಂಚು ಹುಳುಗಳು, ಮಳೆ ಮುನ್ಸೂಚನೆ ನೀಡುವ ಹಕ್ಕಿಯ ಕೂಗು, ದಪ್ಪ ಕಂಬಳಿಯಂತೆ ಆವರಿಸುವ ಕಾರ್ಮೋಡ, ಮಳೆ ಬಂದಾಗ ಪಸರಿಸುವ ಮಣ್ಣಿನ ಘಮ, ಹೂಗಳ ಪರಿಮಳ ಬೆರೆತು ಬೀಸುವ ತಂಪು ಗಾಳಿ, ಒಂದೇ ಸಮನೆ ಸುರಿಯುವ ಮಳೆ, ಇವುಗಳ ನಡುವೆ ತನಗೇನೂ ತಿಳಿಯದೆ ಗದ್ದೆ ಕಾಯುವ ಪೆದರುಗೊಂಬೆ. ಒಂದೇ ಎರಡೇ ವರ್ಣಿಸುತ್ತಾ ಹೋದರೆ ಪುಟಗಳೇ ಸಾಲದು ಈ ಹಳ್ಳಿಯ ಸೊಗಸನ್ನು ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. Bye, take care.